ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತದ ಕಾರ್ ಮಾರ್ಕೆಟ್ ಸಖತ್ ಕಾಂಪಿಟೇಟಿವ್ ಹಾಗೂ ಡಿಮ್ಯಾಂಡಿಂಗ್. ಭಾರತೀಯರು ಕಾರ್ಗಳಲ್ಲಿ ಯಾವಾಗಲೂ ವೆರೈಟಿ ಕೇಳ್ತಾರೆ. ಹೀಗಾಗಿ ಈಸಿಯಾಗಿ ಭಾರತದ ಮಾರ್ಕೆಟ್ಗೆ ನುಗ್ಗಿ ಜಾಗ ಮಾಡ್ಕೊಳ್ಳೋದು ಕಷ್ಟ. ಇದೇ ಕಾರಣಕ್ಕೆ ಕಾರ್ ಕಂಪನಿಗಳು ಭಾರತಕ್ಕೆ ಅಂತಾನೆ compact, sub compact, S U V ಅನ್ನೋ ಹೊಸ ಸೆಗ್ಮೆಂಟ್ಗಳನ್ನೇ ಸೃಷ್ಟಿ ಮಾಡಿ ಸ್ಪರ್ಧೆ ಮಾಡಬೇಕಾಯಿತು. ಈಗ ಇಂತಹ ಡಿಮ್ಯಾಂಡಿಂಗ್ ಮಾರ್ಕೆಟ್ಗೆ ಮತ್ತೊಂದು ಹೊಸ ಕಾರ್ ಸೆಗ್ಮೆಂಟ್ ಒಂದನ್ನು ಪರಿಚಯಿಸೋಕೆ ಭಾರತ ಸೇರಿದಂತೆ ಜಾಗತಿಕ ಕಂಪನಿಗಳು ಮುಂದಾಗಿವೆ. ಕಡಿಮೆ ಬೆಲೆ, ಹೆಚ್ಚು ground clearance, feature loaded car ಪ್ರಿಯರಿಗಾಗಿ ದೊಡ್ಡ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇವೆ. ಹಾಗಿದ್ರೆ ಯಾವುದಿದು ಹೊಸ ಸೆಗ್ಮೆಂಟ್, ಇದರ ಸ್ಪೆಷಾಲಿಟಿ ಏನು, TATA Mahindra ಕಂಪನಿಗಳು ಈ ಸೆಗ್ಮೆಂಟನ್ನು ಬಾಚಿಕೊಳ್ಳೋಕೆ ಏನು ಸ್ಟ್ರಾಟಜಿ ಮಾಡಿವೆ, ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಬರ್ತಿವೆ ಬಜೆಟ್ ಕೂಪೆ ಎಸ್ ಯು ವಿಗಳು. ಸ್ನೇಹಿತರೆ, ಕೂಪೆ ಅಂತ ಕೇಳಿದಾಗ ನೆನಪಾಗೋದು ಯುರೋಪ್, ಅಮೆರಿಕದ ಐಷಾರಾಮಿ ಕಾರ್ಗಳು ಮಾತ್ರ. ಬಜೆಟ್ ರೇಂಜ್ನಲ್ಲಿ ಇದುವರೆಗೂ ಯಾವುದೇ ಕೂಪೆ ಕಾರ್ಗಳಿಲ್ಲ. ಇದೇ ಕಾರಣಕ್ಕೆ ಇಂಡಿಯನ್ ಮಾರ್ಕೆಟ್ನಲ್ಲಿ ಈ ಇನೋವೇಷನ್ ಮಾಡೋಕೆ ಕಂಪನಿಗಳು ಮುಂದಾಗಿವೆ. ಮೊದಲು ಕೂಪೆ ಅಂದ್ರೇನು ಅಂತ ನೋಡ್ಬಿಡೋಣ. ಇದನ್ನ ಕೆಲವರು ಕೂಪೆ ಅಂದ್ರೆ ಕೆಲವರು ಕೂಪ್ ಅಂತ ಕೂಡ ಕರೀತಾರೆ. ಬೇಸಿಕಲಿ ಈ ಕೂಪ್ ಅಥವಾ ಕೂಪೆ ಅಂದ್ರೆ ಎರಡೇ ಸೀಟ್ ಇರೋ ಕಾರಿನ ಹಿಂದೆ ಇಳಿಜಾರು ಅಥವಾ ಸ್ಲೋಪಿ ಡಿಸೈನ್ ಇರೋ ಕಾರ್ಗಳು. ಹತ್ತೊಂಬತ್ತನೇ ಶತಮಾನದ ಯುರೋಪ್ನಲ್ಲಿ ಎದುರು ಬದರಾಗಿರೋ ನಾಲ್ಕು ಸೀಟ್ಗಳ ಕುದುರೆ ಗಾಡಿಗಳಿರ್ತಾ ಇದ್ವು. ಇದರ ನೆಕ್ಸ್ಟ್ ಜನರೇಷನ್ ಕುದುರೆ ಗಾಡಿಗಳಲ್ಲಿ ಒಂದು ಕಡೆಯ ಸೀಟ್ ಕಟ್ ಮಾಡಲಾಯಿತು. ಕೇವಲ ಫ್ರಂಟ್ ಫೇಸಿಂಗ್ ಸೀಟ್ಗಳಿದ್ದ ಹೊಸ ಗಾಡಿಗಳು ಬಂದ್ವು. ಇದನ್ನೇ ಕೂಪ್ ಅಥವಾ ಕೂಪೆ ಅಂತ ಕರೆದ್ರು. ಫ್ರೆಂಚ್ನಲ್ಲಿ ಕೂಪೆ ಅಥವಾ ಕೂಪರ್ ಅಂದ್ರೆ ಕಟ್ ಅಂತ. ಕುದುರೆ ಗಾಡಿ ಬಾಡಿಯನ್ನ ಕಟ್ ಮಾಡಿದ್ದಕ್ಕೆ ಕೂಪೆ ಅನ್ನೋ ಪದ ಬಂತು. ನಂತರ ಮಾಡ್ರನ್ ಕಾರ್ಗಳಲ್ಲಿ ಈ ಫಾರ್ಮುಲಾ ಕಂಟಿನ್ಯೂ ಆಗಿ ಎರಡು ಸೀಟ್ಗಳ ಕೂಪೆ ಕಾರ್ಗಳು ಬಂದ್ವು. ಅದರ ನಂತರ ಫೋರ್ ಸೀಟರ್ ಕೂಪೆಗಳು ಕೂಡ ಬಂದ್ವು. Aston Martin Vantage, B M W M two, M four, Jaguar F type ಕಾರುಗಳು ಪ್ಯೂರ್ ಕೂಪೆ ಕಾರ್ಗಳಿಗೆ ಎಕ್ಸಾಂಪಲ್. ಇವುಗಳಲ್ಲಿ ಕಂಪ್ಲೀಟ್ ಸ್ಲೋಪ್ ರೂಫ್ ಟಾಪ್ ಇತ್ತು. ಆದರೆ ಮುಂದೆ ಬಿ ಎಂ ಡಬ್ಲ್ಯೂ ಕಂಪನಿ ತನ್ನ ಎಕ್ಸ್ ಸಿಕ್ಸ್ ಎಸ್ ಯು ವಿಗೆ ಸ್ಲೋಪಿ ರೂಫ್ ಟಾಪ್ ಕೊಟ್ಟು ಹೊಸ ಪ್ರಯೋಗ ಮಾಡ್ತು. ಇದರ ರೂಫ್ ಟಾಪ್ ಕಂಪ್ಲೀಟ್ ಆಗಿ ಸ್ಲೋಪ್ ಇರದೆ ಸ್ವಲ್ಪ ಬೆಂಡ್ ಆಗಿತ್ತು. ಇದನ್ನ ಕ್ಯಾಮ್ ಬ್ಯಾಕ್ ಡಿಸೈನ್ ಎನ್ನಲಾಗುತ್ತೆ. ಈ ಕಾರನ್ನ ಮೊದಲ ಕೂಪೆ ಎಸ್ ಯು ವಿ ಅಂತ ಕರೆಯಲಾಯಿತು. ನಂತರ Porsche Cayenne coupe, B M W X four ಕಾರ್ಗಳು ಬಂದವು. ಇನ್ಫ್ಯಾಕ್ಟ್ ಕೂಪೆ ಕಾರುಗಳನ್ನು ಪಾಪ್ಯುಲರೈಸ್ ಮಾಡಿದ ಕ್ರೆಡಿಟ್ಸ್ ಪೋರ್ಷಾ ಕಂಪನಿಗೆ ಹೋಗುತ್ತೆ. ಅರವತ್ತರ ದಶಕದಿಂದ ಇದುವರೆಗೂ Porsche nine one one coupe ಮಾಡೆಲ್ಗಳು ಬರ್ತಾನೆ ಇವೆ. ಹತ್ತು ಲಕ್ಷ ಪೋರ್ಷಾ ನೈನ್ ಒನ್ ಒನ್ ಕಾರುಗಳು ಜಗತ್ತಿನ ರೋಡ್ಗಳ ಮೇಲಿವೆ. ಇನ್ನು ಪುನೀತ್ ರಾಜ್ಕುಮಾರ್ ಬಳಿ ಇದ್ದ ಲ್ಯಾಂಬೋರ್ಗಿನಿ ಉರುಸ್ ಕೂಡ ಕೂಪೆ ಎಸ್ ಯು ವಿ. ಕೂಪೆ ಕಾರ್ಗಳಲ್ಲಿ ನಾರ್ಮಲ್ ಎಸ್ ಯು ವಿಗಳಿಗಿಂತ ಕಡಿಮೆ ಕ್ಯಾಬಿನ್ ಸ್ಪೇಸ್ ಇರುತ್ತೆ. ಸ್ಲೋಪಿ ರೂಫ್ನಿಂದಾಗಿ ಡ್ರೈವರ್ಗಳಿಗೆ ಹಿಂದಿನ ವಿಸಿಬಿಲಿಟಿ ಅಂದರೆ I R V ಎಂನಿಂದ ಕಾಣಿಸೋ ವಿಸಿಬಿಲಿಟಿ ಕಮ್ಮಿ ಇರುತ್ತೆ.
ಆದರೆ ಕೂಪೆಗಳು ಎಸ್ ಯು ವಿಗಳಿಗಿಂತ ಒಳ್ಳೆ ಹ್ಯಾಂಡ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡ್ತವೆ, ಸ್ಪೋರ್ಟಿನೆಸ್ ಕೊಡ್ತವೆ. ಇವುಗಳಿಗೆ ಸಿಡಾನ್ ರೀತಿಯ ತ್ರೀ ಬಾಕ್ಸ್ ಬಾಡಿ ಇದ್ದು ಹೆಚ್ಚು ಏರೋಡೈನಮಿಸಮ್ ಹಾಗೂ ಹೆಚ್ಚು ಫ್ಯೂಯಲ್ ಎಫಿಷಿಯನ್ಸಿ ಇರುತ್ತೆ. ಕೂಪೆಗಳ ಡ್ರ್ಯಾಗ್ ಕೋ ಎಫಿಷಿಯನ್ಸಿ ಕಮ್ಮಿ ಇರುತ್ತೆ. ಸೊ ಇವಕ್ಕೆ ಎಸ್ ಯು ವಿನಷ್ಟು ಪವರ್ಫುಲ್ ಎಂಜಿನ್ ಬೇಕಾಗಲ್ಲ. ಇದೇ ಕಾರಣಕ್ಕೆ ಹಿಂದಿನ ವಿಸಿಬಿಲಿಟಿಯ ಡಿಸ್ಅಡ್ವಾಂಟೇಜಸ್ ಇದ್ರೂ ಕೂಡ ಇವು ಪಾಪ್ಯುಲರ್ ಆದವು. TATA ಶುರು ಮಾಡಿದ ರೇಸ್. ಸ್ನೇಹಿತರೆ, TATA ತನ್ನ ಟಿಗೋರ್ ಸಬ್ ಕಾಂಪ್ಯಾಕ್ಟ್ ಸಿಡಾನ್ಗೆ ಕೂಪೆ ರೀತಿಯ ಸ್ಟೈಲಿಂಗ್ ಕೊಟ್ಟಿದೆ. ಈ ಕಾರ್ ಪಾಪ್ಯುಲರ್ ಕೂಡ ಆಯಿತು. ಬೆಂಗಳೂರಿನಂಥ ನಗರಗಳ ಇವಿ ಟ್ಯಾಕ್ಸಿಗಳಲ್ಲಿ ಟಿಗೋರ್ ಕಾರುಗಳಲ್ಲೇ ಕಾರುಬಾರು ಶುರುವಾಯಿತು. ನಂತರ TATA ಇದೇ ಫಾರ್ಮುಲಾವನ್ನ ನೆಕ್ಸಾನ್ಗೆ ಕೊಟ್ಟು TATA CURVV ಅನ್ನೋ ಬಜೆಟ್ ಕೂಪೆ ಕಾರನ್ನ ಕೂಡ ಅನೌನ್ಸ್ ಮಾಡ್ತು. ಈ ಕಾರು ಆಟೋ ಎಕ್ಸ್ಪೋಗಳಲ್ಲಿ ಕಾಣಿಸಿಕೊಂಡು ಎರಡು ವರ್ಷಗಳೇ ಆಗಿದೆ. ಬಜೆಟ್ ಕೂಪೆ ಕಾರ್ಗಳ ಕಾನ್ಸೆಪ್ಟ್ ಗರಿಗೆದರಿದ್ದು ಆಗಲೇ. TATA CURVV ಈ ವರ್ಷ ಅಫಿಷಿಯಲ್ ಆಗಿ ಲಾಂಚ್ಗೂ ಕೂಡ ರೆಡಿಯಾಗಿದೆ. ಆದರೆ ಲಾಂಚ್ ಆಗೋಕ್ಕೂ ಮುನ್ನ ಇನ್ನೆರಡು ಕಂಪನಿಗಳು ಕರ್ವ್ಗೆ ಕಾಂಪಿಟೇಷನ್ ಕೊಡೋಕೆ ರೆಡಿಯಾಗಿ ನಿಂತ್ಕೊಂಡಿವೆ. ಭಾರತದ ಮಾರ್ಕೆಟ್ಗೆ ಕಾಲಿಟ್ಟಿರೋ ಸಿಟ್ರಿಯಾನ್ ತನ್ನ ಬಸಾಲ್ಟ್ ಕೂಪೆ ಪ್ರೊಡಕ್ಷನ್ ಶುರು ಮಾಡಿದೆ. ಎಸ್, ಪ್ರೊಡಕ್ಷನ್ನೇ ಶುರು ಮಾಡಿದೆ. ಅಲ್ಲಿಗೆ ಈ ಸೆಗ್ಮೆಂಟ್ ಸಕ್ಸಸ್ ಕಾಣೋ ಕಾನ್ಫಿಡೆನ್ಸ್ ಎಷ್ಟಿದೆ ಅಂತ ನೀವಿಲ್ಲಿ ಲೆಕ್ಕಾಚಾರ ಹಾಕ್ಬೋದು. ಅದು ಒಂದು ವಿದೇಶಿ ಕಂಪನಿ ಈ ಸಾಹಸಕ್ಕೆ ಕೈ ಹಾಕ್ತಾ ಇದೆ. ಇನ್ನು Mahindra ಒಂದು ಹೆಜ್ಜೆ ಮುಂದೆ ಹೋಗಿ ತನ್ನ X U V E nine ಕೂಪೆಯನ್ನ ಇವಿಯಲ್ಲಿ ತರ್ತಾ ಇದೆ. ಸೊ ಇಂಡಿಯನ್ ಆಟೋ ಮಾರ್ಕೆಟ್ ನಲ್ಲಿ ಕೂಪೆ ಕಾಳಗ ಶುರುವಾಗಿದೆ. TATA CURVV ಆಗ್ಲೇ ಹೇಳಿದ ಹಾಗೆ ಭಾರತದಲ್ಲಿ ಹೊಸ ಬಜೆಟ್ ಕೂಪೆ ಎಸ್ ಯುವಿಗೆ ಶ್ರೀಕಾರ ಹಾಕಿದ್ದು TATA. ಇತ್ತೀಚೆಗೆ ಭಾರತ್ ಮೊಬಿಲಿಟಿ ಗ್ಲೋಬಲ್ ಆಟೋ ಎಕ್ಸ್ಪೋನಲ್ಲಿ ಕರ್ವ್ನ ಡೀಸೆಲ್ ವರ್ಷನ್ ಅನ್ನ ಶೋಕೇಸ್ ಮಾಡಲಾಯಿತು. ಆಗ್ಲೇ ಹೇಳಿದ ಹಾಗೆ ಈ ಕಾರ್ನ ರಿಯರ್ನಲ್ಲಿ ಅದ್ಭುತವಾದ ಸ್ಲೋಪಿ ರೂಫ್ ಲೈನ್ ಇದೆ. ಸೈಡ್ನಲ್ಲಿ ವಿಂಡೋ ಲೈನ್ ಹಿಂದೆ ಹೋಗ್ತಾ ಸ್ವಲ್ಪ ರೇಸ್ ಆಗುತ್ತೆ. ಕರ್ವ್ನ ಮುಂದಿನ ಭಾಗ ಹೆಚ್ಚು ಕಮ್ಮಿ TATA ನೆಕ್ಸಾನ್ ಅನ್ನೇ ಹೋಲುತ್ತೆ. ಇನ್ಫ್ಯಾಕ್ಟ್ ಎರಡು ವರ್ಷಗಳ ಹಿಂದೆ TATA CURVV ಅನ್ನ ರಿವೀಲ್ ಮಾಡಿದಾಗ ಇದ್ದ ಲುಕ್ ಅನ್ನ ನೆಕ್ಸಾನ್ ಫೇಸ್ ಲಿಫ್ಟ್ಗೆ ಕೊಡಲಾಯಿತು. ಜೊತೆಗೆ ಈ ಕಾರ್ ಏಯ್ಟೀನ್ ಇಂಚ್ ಅಲಾಯ್ ವೀಲ್ಗಳೊಂದಿಗೆ ಬರ್ತಾ ಇದೆ. ನಾಲ್ಕು ಸಾವಿರದ ಮುನ್ನೂರ ಎಂಟು ಎಂ ಎಂ ಲೆಂತ್ ಹಾಗೂ ಎರಡು ಸಾವಿರದ ಐನೂರ ಅರವತ್ತು ಎಂ ಎಂ ವೀಲ್ ಬೇಸ್ ಇರುತ್ತೆ. ನೆಕ್ಸಾನ್ ಫೇಸ್ ಲಿಫ್ಟ್ನಲ್ಲಿರೋ ಪ್ರೀಮಿಯಂ ಇಂಟೀರಿಯರ್ ಇದರಲ್ಲೂ ಇರುತ್ತೆ. ಇದರ ಎಂಜಿನ್ ಸ್ಪೆಸಿಫಿಕೇಶನ್ ಕೂಡ ಕನ್ಫರ್ಮ್ ಆಗಿದೆ. ಒನ್ ಪಾಯಿಂಟ್ ಫೈವ್ ಲೀಟರ್ನ ಫೋರ್ ಸಿಲಿಂಡರ್ ಡೀಸೆಲ್ ಎಂಜಿನ್ ಇರಲಿದ್ದು ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಜೊತೆಗೆ ಇಂಟಿಗ್ರೇಟ್ ಆಗಿರುತ್ತೆ. ಇದು ನೂರ ಹದಿಮೂರು ಹೆಚ್ ಪಿ ಪವರ್ ಹಾಗೂ ಇನ್ನೂರ ಅರವತ್ತು ನ್ಯೂಟನ್ ಮೀಟರ್ ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ TATA ಹೇಳಿದೆ. ಜೊತೆಗೆ ಕಂಪ್ಲೀಟ್ ಇವಿ ವರ್ಷನ್, ನಂತರ ಪೆಟ್ರೋಲ್ ವರ್ಷನ್ಗಳು ಕೂಡ ಬರಲಿವೆ. Citroen Basalt. French automaker Citroen ಈ ವರ್ಷದ ಆರಂಭದಲ್ಲಿ ತನ್ನ ಬಸಾಲ್ಟ್ ಕೂಪೆ ಎಸ್ಯುವಿಯನ್ನ ಅನ್ವೀಲ್ ಮಾಡ್ತು. ಸಿಟ್ರಿಯಾನ್ನ ಸಿ ತ್ರೀ ಹಾಗೂ ಸಿ ತ್ರೀ ಎ ಕ್ರಾಸ್ನ ಪ್ಲಾಟ್ಫಾರ್ಮ್ ಮೇಲೆ ಬಸಾಲ್ಟ್ ರೆಡಿ ಆಗ್ತಾ ಇದೆ. ಆಗ್ಲೇ ಹೇಳಿದ ಹಾಗೆ ಪ್ರೊಡಕ್ಷನ್ ಕೂಡ ಶುರುವಾಗಿದೆ. ಕಾರ್ನ ರಿಯರ್ ನಲ್ಲಿ ಸಖತ್ ಮಾಡರ್ನ್ ಲುಕ್ ಕೊಡಲಾಗಿದೆ. ಫೋರ್ಡ್ ಮುಸ್ಟಾಂಗ್ ಜಿ ಟಿ ಹೋಲೋ ಡೆಕ್ ಲಿಡ್ ಕೊಡಲಾಗಿದೆ. ಹಿಂದಿನ ಬಂಪರ್ಗೆ ಸಿಲ್ವರ್ ಕ್ಲಾಡಿಂಗ್ ಜೊತೆಗೆ ಸ್ಪೋರ್ಟಿ ಲುಕ್ ಕೊಡಲಾಗಿದೆ. ಸದ್ಯ ಈ ಕಾರ್ನ ಇಂಟೀರಿಯರ್ ಹಾಗೂ ಎಂಜಿನ್ ಮಾಹಿತಿ ಇಲ್ಲ. ಆದರೆ ಒನ್ ಪಾಯಿಂಟ್ ಟೂ ಲೀಟರ್ನ ಮೂರು cylinder turbo charge petrol engine ಇರೋ ನಿರೀಕ್ಷೆ ಇದೆ. ಈ ಇಂಜಿನ್ ನೂರ ಹತ್ತು ಪಿ ಎಸ್ ಶಕ್ತಿ ಹಾಗೂ ಇನ್ನೂರ ಐದು ಎನ್ ಎಂ ಟಾರ್ಕ್ ಉತ್ಪತ್ತಿ ಮಾಡುತ್ತೆ ಅಂತ ಹೇಳಲಾಗ್ತಾ ಇದೆ.
ಮ್ಯಾನ್ಯುಯಲ್ ಹಾಗೂ torque converter, automatic gear box option ಇರಲಿದ್ದು Basalt Coupe E V version ಕೂಡ ಬರುತ್ತೆ ಅನ್ನೋ ಮಾಹಿತಿ ಇದೆ. Mahindra X U V E nine. ಸ್ನೇಹಿತರೆ, TATA CURVV ಹಾಗೂ Citroen Basalt ಹೆಚ್ಚಿನ ನಿರೀಕ್ಷೆ ಮೂಡಿಸ್ತಾ ಇರೋದು Mahindra X U V E nine. ಹೆಸರೇ ಹೇಳೋ ಥರ ಇದೊಂದು E V. X U V seven hundred ನಂತಹ ದೊಡ್ಡ ಪ್ಲಾಟ್ಫಾರ್ಮ್ ಮೇಲೆ ಈ ಇ ವಿ ಬರ್ತಾ ಇದೆ. ಈ ಕಾರ್ನ ಸ್ಟೈಲಿಂಗ್ ಜಾಗತಿಕ ಕಾರ್ ಕಂಪನಿಗಳನ್ನ ನಾಚಿಸೋ ಥರ ಇದೆ. ಮುಂದೆ boxy design, connected L E D D R L ಇದೆ. ಸೈಡ್ನಿಂದ X U V seven hundred ಕಾರನ್ನು ಹೋಲುತ್ತೆ. ಆದರೆ ಕಾರ್ನ ರಿಯರ್ ಸ್ಟೈಲಿಂಗ್ನಲ್ಲಿ Mahindra ಮ್ಯಾಜಿಕ್ ಮಾಡಿದೆ. Mahindra ಒಡೆತನದ ಡಿಸೈನಿಂಗ್ ಕಂಪನಿ ಪಿನಿನ್ಫಾರಿನಾ ಕೈ ಚಳಕಲ್ಲಿ ಎದ್ದು ಕಾಣಿಸ್ತಾ ಇದೆ. ಈ ಕಾರ್ ಲಾಂಚ್ ಆಗೋದು ಈ ವರ್ಷದ ಅಂತ್ಯ ಅಥವಾ ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ಗೆ. ಬಟ್ ಇದು ರೋಡಿಗೆ ಬಂದ ಮೇಲೆ ದೇಶದ ಅತ್ಯಂತ ಪ್ರೀಮಿಯಂ ಲುಕ್ ಇರೋ ಕಾರ್ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇಂಟೀರಿಯರ್ನಲ್ಲಿ ಟ್ವೆಲ್ ಪಾಯಿಂಟ್ ತ್ರೀ ಇಂಚ್ನ ಕನೆಕ್ಟೆಡ್ ಡಿಸ್ಪ್ಲೇ, ಹೊಸ two spoke flat bottom steering, centre ಕನ್ಸೋಲ್ನಲ್ಲಿ ಎರಡು ವೃತ್ತಾಕಾರದ ಡಯಲ್ಗಳಿರ್ತವೆ. ಈ ಪೈಕಿ ಒಂದು ಡಯಲ್ನಲ್ಲಿ ಆಲ್ ವೀಲ್ ಡ್ರೈವ್ ಮೋಡ್ನ ಕಂಟ್ರೋಲ್ಸ್ ಡಿಸ್ಪ್ಲೇ ಆಗುತ್ತೆ. ಸದ್ಯ ಎಂಬತ್ತು ಕಿಲೋ ವ್ಯಾಟ್ ಅವರ್ನ ಬ್ಯಾಟರಿ ಪವರ್ ಜೊತೆಗೆ X U V E nine ಬರಲಿದ್ದು ಇನ್ನೂರ ಮೂವತ್ತು ಪಿ ಎಸ್ ಹಾಗೂ three fifty newton meter torque produce ಮಾಡುತ್ತೆ ಅಂತ ಮಾಹಿತಿ ಇದೆ. ಡಿಸೈನರ್ಗಳಿಗೆ ದೊಡ್ಡ ಟಾಸ್ಕ್. ಸ್ನೇಹಿತರೆ, ಆಗ್ಲೇ ಹೇಳಿದ ಹಾಗೆ ಭಾರತದ ಆಟೋ ಮಾರ್ಕೆಟ್, ಅದರಲ್ಲೂ ಕೂಡ ಕಾರ್ ಮಾರ್ಕೆಟ್ ಸಖತ್ ಕಾಂಪಿಟೇಟಿವ್. ರಿಮಿಕ್ಸ್ ಸಿನಿಮಾಗಳು ಇರೋ ಹಾಗೆ ಕೆಲ ಕಾರುಗಳನ್ನ ನೋಡಿದ್ರೆ ಇನ್ಯಾವುದೋ ಕಾರ್ ನೆನಪಾಗುತ್ತೆ. ಕಾರ್ಗಳ ಡಿಸೈನ್ ಅಲ್ಲಿ ಯುನಿಕ್ನೆಸ್ ಕೊರತೆ, ಹೊಸತನದ ಕೊರತೆ ಎದ್ದು ಕಾಣಿಸ್ತಾ ಇದೆ. ಜೊತೆಗೆ ಒಂದೇ ಕಾರನ್ನ ರೀಬ್ಯಾಡ್ಜಿಂಗ್ ಮಾಡಿಕೊಂಡು ಎರಡೆರಡು ಕಂಪನಿಗಳು ಪ್ರೊಡ್ಯೂಸ್ ಮಾಡ್ತಾ ಅದರಿಂದಲೂ ಕೂಡ ಪೆಟ್ಟು ಬೀಳ್ತಾ ಇದೆ ಇನೋವೇಷನ್ ಮೇಲೆ ಡಿಸೈನ್ ವಿಚಾರದಲ್ಲಿ. ಸದ್ಯ ಭಾರತದಲ್ಲಿರೋ ಎಲ್ಲ ಕಂಪನಿಗಳು ತಮ್ಮದೇ ಸಬ್ ಫೋರ್ ಮೀಟರ್ ಹಾಗೂ ಕಾಂಪ್ಯಾಕ್ಟ್ ಎಸ್ ಯು ವಿಗಳನ್ನ ರಿಲೀಸ್ ಮಾಡಿವೆ. ಸೊ ಈ ಸೆಗ್ಮೆಂಟ್ ನಲ್ಲಿ ಇನೋವೇಷನ್ ಅಲ್ಲಿ ಹೆಚ್ಚು ಸ್ಕೋಪ್ ಇಲ್ಲ. ಜೊತೆಗೆ ಕೂಪೆ ಕಾರ್ಗಳನ್ನ ಇದುವರೆಗೂ ಪೋರ್ಷಾ, ಲ್ಯಾಂಬೋರ್ಗಿನಿ, ಆಡಿ, ಮರ್ಸಿಡಿಸ್ ನಂತಹ ಐಷಾರಾಮಿ ಕಾರ್ ತಯಾರಕ ಕಂಪನಿಗಳು ಮಾತ್ರ ಉತ್ಪಾದನೆ ಮಾಡ್ತಾ ಇದ್ವು. ಕಮ್ಮಿ ಬೆಲೆಯ ಬಜೆಟ್ ಕಾರ್ಗಳು ಈ ಲುಕ್ ಇರಲಿಲ್ಲ. ಇದೇ ಕಾರಣಕ್ಕೆ TATA, Mahindra, ಸಿಟ್ರಿಯಾನ್ ಕಾರುಗಳು ಜನಕ್ಕೆ ಒಂದು ರಿಫ್ರೆಶಿಂಗ್ ಲುಕ್ ನ ಕಾರನ್ನ ಕೊಟ್ಟಂಗೂ ಆಗುತ್ತೆ. ಜೊತೆಗೆ ಆ ಇನೋವೇಷನ್, ಡಿಸೈನ್ ಇನೋವೇಷನ್ ನ ಚಾಲೆಂಜ್ ಅನ್ನ ಒಂದ್ ಮಟ್ಟಿಗೆ ನಾವು ಮ್ಯಾನೇಜ್ ಮಾಡ್ದಂಗೂ ಆಗುತ್ತೆ ಅಂತ ಕೂಪೆ ಎಸ್ ಯು ವಿಗಳನ್ನ ತಗೊಂಬರೋಕೆ ಪ್ಲಾನ್ ಮಾಡಿದ್ದಾರೆ. TATA CURVV ನ ಬೆಲೆ ಹೆಚ್ಚು ಕಮ್ಮಿ ನೆಕ್ಸಾನ್ ಇ ವಿ ರೇಂಜ್ ನಲ್ಲಿ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಅಥವಾ ಇನ್ನೂ ಕಮ್ಮಿನೇ ಇರಬಹುದು ಅನ್ನೋ ಅಂದಾಜಿದೆ. Citroen Basalt ಬೆಲೆ ಕೂಡ ಇದೇ ರೇಂಜ್ ನಲ್ಲಿ ಇರಬಹುದು. ಈ ಎರಡು ಕಾರುಗಳಲ್ಲಿ ದೊಡ್ಡ ಕಾಂಪಿಟೇಷನ್ ಉಂಟಾಗೋದು ಗ್ಯಾರಂಟಿ. ಆದ್ರೆ X U V E nine X U V seven hundred ನಂತಹ ದೊಡ್ಡ ಕಾರಿನ ಪ್ಲಾಟ್ಫಾರ್ಮ್ ಮೇಲೆ ಬರೋದ್ರಿಂದ ಪ್ರೀಮಿಯಂ ಸೆಗ್ಮೆಂಟ್ ನಲ್ಲಿ ಇರುತ್ತೆ. ಇದರ ಬೆಲೆ ಮೂವತ್ತು ಲಕ್ಷ ರೂಪಾಯಿ ಮೇಲೆ ಇರಬಹುದು ಅನ್ನೋ ಲೆಕ್ಕಾಚಾರ ಇದೆ. ಸೊ ಇದನ್ನು ನೀವು ಭಾರತದ ಪೋರ್ಷಾ ಅಂತ ಕರಿಬಹುದು. ಜೊತೆಗೆ Mahindra ತನ್ನ ಬಾರ್ನ್ ಎಲೆಕ್ಟ್ರಿಕ್ ಅಥವಾ ಬಿ ಸೀರೀಸ್ ನಲ್ಲಿ ಐದು ಮಾಡೆಲ್ಗಳನ್ನ ರಿವೀಲ್ ಮಾಡಿ ಭರವಸೆ ಮೂಡಿಸಿದೆ. ಇವುಗಳನ್ನ ಒಂದೊಂದಾಗಿ ರಿಲೀಸ್ ಮಾಡೋ ಪ್ಲಾನ್ ನಲ್ಲಿದೆ. Mahindra ದ ಸ್ಕೇಟ್ ಬೋರ್ಡ್ ಪ್ಲಾಟ್ಫಾರ್ಮ್ ಈ ಕಾರುಗಳ ಡಿಸೈನ್ ಅನ್ನ ಸಪೋರ್ಟ್ ಮಾಡುತ್ತೆ. ಏನು ಇತರ ಕಾರ್ ಮೇಕರ್ಗಳು ಕೂಡ Budget Coupe S U V ಕಾರ್ಗಳನ್ನ ತಯಾರಿಸೋ ಯೋಚನೆಯಲ್ಲಿ ಇವೆ. ಖುಷಿ ವಿಚಾರ ಏನು ಅಂದ್ರೆ ಈ budget coupe S U V segment fever ಶುರುವಾಗಿರುವುದು ಭಾರತದಲ್ಲಿ ಮಾತ್ರ. ಭಾರತೀಯರು ವೆರೈಟಿ ಕೇಳ್ತಾರೆ ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿ.